ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಘೋಷಣೆಗಳು. 78ನೆಯ ಸ್ವಾತಂತ್ರ್ಯೋತ್ಸವದ ಪರವಾಗಿ ಹಾರ್ದಿಕ ಅಭಿನಂದನೆಗಳು. ಆ ಸಂದರ್ಭದಲ್ಲಿ ಉಪಯೋಗಿಸಬಹುದಾದ ಘೋಷಣೆಗಳನ್ನು ಇಲ್ಲಿ ಕೊಡಲಾಗಿದೆ. ಸ್ವಾತಂತ್ರ್ಯ ಸಿಕ್ಕಿದ್ದು ತ್ಯಾಗದಿಂದ, ಹಿರಿಯರ ಬಲಿದಾನದಿಂದ. ಇವತ್ತು ನಾವು ಉಸಿರಾಡ್ತಾ ಇದ್ದೀವಿ ಅವರು ಕೊಟ್ಟ ಧೈರ್ಯದ ದೀಪದಿಂದ. ಜೈ ಭಾರತ್, ಜೈ ಹಿಂದೂಸ್ತಾನ್. ನಾವೆಲ್ಲ ಭಾರತೀಯರು, ಒಟ್ಟಿಗೆ ನಾವು ಬಲವಂತರು. ಭಿನ್ನತೆಗಳ ನಡುವೆ ಏಕತೆ ನಮ್ಮ ಶಕ್ತಿಯ ಸಂಕೇತ. ಆಜಾದಿ ನಮನ ಮಾಡೋಣ, ತ್ಯಾಗವನ್ನು ನೆನೆಸೋಣ, ಸ್ವತಂತ್ರ ಭಾರತದ ಕನಸು ನೆರವೇರಿಸೋಣ. ಬಾವುಟ ಹಾರುವಂತೆ ನಮ್ಮ ಕನಸುಗಳು ಹಾರಲಿ. ಆಜಾದಿ ಮೌಲ್ಯ ಅರ್ಥವಾಗಿ ಮನಸ್ಸಲ್ಲಿ ವಾಸಿಸಲಿ. ಶಿಕ್ಷಣ, ಸೇವೆ, ಸತ್ಯವೇ ನಮ್ಮ ಹಾದಿ ಆಗಲಿ. ಭಾರತ ತಾಯಿ ಮುಂದೆ ನಮ್ಮ ಶ್ರದ್ಧೆ ತಲುಪಲಿ. ಭಾರತದ ಭೂಮಿ ಹಸಿರು, ನಮ್ಮ ಜೀವದ ಉಸಿರು. ಈ ತಾಯಿಯ ಪ್ರತಿಯೊಂದು ಧೂಳಿಗೂ ನಮಸ್ಕಾರ. ಭಾರತ ತಾಯಿಗೆ ತ್ಯಾಗದ ಕೊಡುಗೆ ನೀ ನೀಡು, ಮಾತೃಭೂಮಿಗಾಗಿ ಬೆಳೆಸುವ ಮಮಕಾರ. ತ್ಯಾಗದಿಂದ ತಂದುಕೊಟ್ಟ ಹಕ್ಕು ಈ ಸ್ವಾತಂತ್ರ್ಯ. ಅವರ ಬಲಿದಾನ ನಮ್ಮ ಜೀವದ ಆಧಾರ. ಇವತ್ತಿನ ಪ್ರಗತಿ ನಮ್ಮೆಲ್ಲರ ಹೊಣೆಗಾರಿಕೆ. ಭಾರತದ ಗತಿಗೆ ನಾವು ದಾರಿ ತೋರಿಸೋಣ. ನಮ್ಮ ರಾಷ್ಟ್ರ ನಮ್ಮ ಗೌರವ, ನಮ್ಮ ಶಕ್ತಿ. ಹೆಮ್ಮೆ ಪಡುವ ಭಾರತವೇ ನಮ್ಮ ಭವಿಷ್ಯ. ಬಾವುಟ ಹಾರಿಸೋಣ, ಹೃದಯ ತುಂಬಿ ನಮನ ಮಾಡೋಣ. ಒಟ್ಟಿಗೆ ನಾವು ನುಡಿಯೋಣ, ಭಾರತ ಮಾತೆಗೆ ಜಯ. ಭಿನ್ನ ಭಾಷೆ, ಭಿನ್ನ ಜಾತಿ, ಆದರೆ ಮನಸ್ಸೊಂದು. ಏಕತೆ ಏನು ಅನ್ನೋದು ಭಾರತವೇ ತೋರಿಸುವುದು. ಹಿಂದೆ ಬಿದ್ದವರ ಕೈ ಹಿಡಿಯೋಣ, ಹೊಸ ಭಾರತದ ಕನಸು ಜಗತ್ತಿಗೆ ತೋರಿಸೋಣ. ನಿನ್ನ ನೆನೆಯುವೆ ಅಮ್ಮ ಭಾರತ, ನಿನ್ನ ಪ್ರೀತಿಯೇ ನಮ್ಮ ಭರವಸೆ. ಆ ನಿನ್ನ ಬಾವುಟದ ಕೆಳಗೆ ನಿಂತು ಹೆಮ್ಮೆಗೂ ಶೌರ್ಯಕ್ಕೂ ನಮಸ್ಕಾರ ಮಾಡೋಣ. ಜೈ ಜವಾನ್ ಜೈ ಕಿಸಾನ್ ಈ ನಾಡಿನ ಭುಕ್ತಿ. ಅವರಿಂದಲೇ ಬಾಳುತ್ತಿದೆ ಭಾರತದ ಶಕ್ತಿ. ಅಹಿಂಸಾ ಮಾರ್ಗದ ಹೋರಾಟದ ಯುಕ್ತಿ. ಇವತ್ತಿನ ಸಂತೋಷದಲ್ಲಿ ನೆನೆಯೋಣ ಅವರೆಲ್ಲರ ಪ್ರೀತಿ. ಸ್ವಾತಂತ್ರ್ಯ ದಿನವು ಉತ್ಸವವಲ್ಲ, ಅದು ನೆನಪಿನ ಶ್ರದ್ಧಾಂಜಲಿಯ ದಿನ. ಬದುಕಿದರಷ್ಟು ತ್ಯಾಗವ ಮೆರೆದವರ ನೆನಪಿನಲ್ಲಿ ಭಾರತಕ್ಕಾಗಿ ಬದುಕೋಣ, ಸೇವಿಸೋಣ.
ಈ ತಾಯಿ ಭೂಮಿಯ ಮಣ್ಣಿಗೆ ಮಣೆ ಹಾಕೋಣ, ಅವರ ತ್ಯಾಗಕ್ಕೆ ಜೀವ ಭರವಸೆ ಕೊಡೋಣ. ಭಾರತ ನಾನಾ ರಂಗಿನ ಹೂವಿನ ತೋಟ, ನಾವೆಲ್ಲ ಬಣ್ಣಗಳ ಹಬ್ಬದ ದೀಪ. ಬದುಕು ಸಿಕ್ಕಿದ್ದು ದೇಶದಿಂದ, ಈ ದೇಶ ಸಿಕ್ಕಿದ್ದು ಹೋರಾಟದಿಂದ. ಈ ಹಕ್ಕನ್ನು ಕಾಪಾಡೋಣ, ಪ್ರಜ್ಞಾವಂತರಾಗಿ ಬದುಕೋಣ. ಸ್ವಾತಂತ್ರ್ಯ ಹೆಸರಲ್ಲಿ ಇರುವ ಆತ್ಮವೇ ನಂಬಿಕೆ. ಅದು ಕೇವಲ ಹಬ್ಬವಲ್ಲ, ಒಂದು ಹೊಣೆಗಾರಿಕೆ. ಯುವಕರು ಎದ್ದೇಳೋಣ, ಹೆಣ್ಮಕ್ಕಳು ಮುನ್ನಗ್ಗೋಣ, ಹೊಸ ಭಾರತದ ಕನಸು ಕಟ್ಟಿ ಬಾಳೋಣ. ಬಾವುಟ ಹಾರಿಸೋಣ ಗಗನಕ್ಕೇರಿ, ಜ್ಞಾಪಕ ಹೊತ್ತುಕೊಳ್ಳೋಣ ಶೂರರ ಪಥವೇರಿ. ಈ ದೇಶ ನಮ್ಮೆಲ್ಲರದೇ, ಯಾವುದೇ ಮತ ಭಾಷೆ ಇರಲಿ, ಭಾರತ ಮುತ್ತು ನಮ್ಮೆಲ್ಲರ ಒಟ್ಟು ಬದ್ಧತೆ. ನಮ್ಮ ದೇಶ ಭಾರತ, ಭಾರತ ನಮ್ಮ ಹೆಮ್ಮೆ. ಜೈ ಹಿಂದ್.